ನಮಸ್ಕಾರ ಸ್ನೇಹಿತರೆ, VIRAJ YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಗಣಿತ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪಾಠದ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮೊದಲು ನಾವು ಸ್ವಲ್ಪ ಅದರ ಬಗ್ಗೆ ಇರುವಂಥ ಬೇಸಿಕ್ ಕಾನ್ಸೆಪ್ಟ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ಸಮೀಕರಣವನ್ನು ತಗೊಂಡಿದ್ದೀನಿ ನಾನು. ಏನದು? 8x + 7 = 5 ಅಂತ ತಗೊಂಡಿದ್ದೀನಿ. ಇಲ್ಲಿ x ಅನ್ನೋದು ಏನಾಗುತ್ತೆ? x ಅನ್ನೋದು ಒಂದು ಚರಾಕ್ಷರ, x ಅನ್ನೋದು ಚರಾಕ್ಷರ. x ನ ಘಾತ ಸಂಖ್ಯೆ ಏನಿದೆ? ಒಂದಿದೆ. x ನ ಘಾತ ಸಂಖ್ಯೆ ಏನಿದೆ? ಅದಕ್ಕಾಗಿ ನಾವು ಇದನ್ನ ಏನಂತ ಹೇಳ್ತೀವಿ? ಒಂದು ಚರಾಕ್ಷರ ಉಳ್ಳ ಘಾತ ಸಂಖ್ಯೆ ಎಷ್ಟಿದೆ? ಘಾತ ಸಂಖ್ಯೆ ಒಂದಿದ್ರೆ ಏನು? ರೇಖಾತ್ಮಕ ಅಂತ ಕರಿತೀವಿ. ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನೋಡಿ, ಇಲ್ಲಿ x ಅನ್ನೋದು ಒಂದು ಚರಾಕ್ಷರ, y ಅನ್ನೋದು ಇನ್ನೊಂದು ಚರಾಕ್ಷರ. ಇಲ್ಲಿ ಎಷ್ಟು ಚರಾಕ್ಷರಗಳಿದ್ದಾವೆ? ಎರಡು ಚರಾಕ್ಷರಗಳಿದ್ದಾವೆ. ಇದನ್ನ ನಾವು 8th standard ಅಲ್ಲಿ ಕಲ್ತಿದ್ದೀವಿ. ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಬಗ್ಗೆ ನಾವು ಎಲ್ಲಿ ಕಲ್ತಿದ್ದೀವಿ? 8th standard ಅಲ್ಲಿ ಕಲ್ತಿದ್ದೀವಿ. ಎರಡು ಚರಾಕ್ಷರ ಉಳ್ಳ x ನ ಘಾತ ಸಂಖ್ಯೆ ಎಷ್ಟಿದೆ? ಒಂದಿದೆ. y ನ ಘಾತ ಸಂಖ್ಯೆ ಎಷ್ಟಿದೆ? ಒಂದಿದೆ. ಅದಕ್ಕಾಗಿ ಏನು? ಇದು ರೇಖಾತ್ಮಕ ಸಮೀಕರಣ, ರೇಖಾತ್ಮಕ ಸಮೀಕರಣ ಅಂತ ಹೇಳ್ಬೋದು. ಏನಿದು? ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಇದನ್ನ ಎಲ್ಲಿ ಕಲ್ತಿದೀವಿ ನಾವು? 9th standard ಅಲ್ಲಿ ಕಲ್ತಿದೀವಿ. ಈಗ ನೋಡಿ, ಇದೇನು? ಎರಡು ಚರಾಕ್ಷರಗಳಿದಾವೆ, ಆದ್ರೆ ಇವು ಜೋಡಿ ರೂಪದಲ್ಲಿದ್ದಾವೆ. ಎಷ್ಟು ಜೋಡಿ ಸಮೀಕರಣ ಇದಾವೆ. ಚರಾಕ್ಷರಗಳ ಘಾತ ಸಂಖ್ಯೆನೂ ಏನಿದೆ? ಒಂದಿದೆ. 8x + 7y = 5, 9x + 10y = 10 ಅಂತ ಇದೆ. ಅಂದ್ರೆ ಇಲ್ಲಿ ನೀವು 4 ಚರಾಕ್ಷರ ಅಂತ ಹೇಳ್ಬಾರ್ದು. ಇಲ್ಲಿ ಇವೇನು? ಇದೊಂದು ಚರಾಕ್ಷರ, ಇದೊಂದು, ಇವೆರಡು ಸೇರಿ ಎರಡು ಚರಾಕ್ಷರ ಇದಾವೆ. ಎರಡು ಚರಾಕ್ಷರವುಳ್ಳ ಚರಾಕ್ಷರಗಳ ಘಾತ ಸಂಖ್ಯೆ ಏನಿದಾವೆ ಎಲ್ಲ ಕಡೆ? ಒಂದಿದಾವೆ. ಅಂದ್ರೆ ರೇಖಾತ್ಮಕ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಂತ ಅನ್ಬಾರ್ದು. ಸಮೀಕರಣಗಳ ಹೆಂಗಿದಾವು? ಎರಡಿದ್ರೆ ಏನಂತ ಹೇಳ್ತೀವಿ ನಾವು? ಜೋಡಿಗಳು ಅಂತ ಹೇಳ್ತೀವಿ. ಎರಡಿದಾವಲ್ಲ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಇದನ್ನ ನಾವು ಈಗ ಏನ್ ಮಾಡ್ತೀವಿ? 10ನೇ ತರಗತಿಯಲ್ಲಿ ನಾವೇನ್ ಮಾಡ್ತೀವಿ? ಇದನ್ನ ಏನ್ ಮಾಡ್ತೀವಿ? ಸ್ಟಡಿ ಮಾಡ್ತೀವಿ. ಇದ್ರ ಬಗ್ಗೆನೆ ನಾವು ಸ್ಟಡಿ ಮಾಡೋಣ ಈಗ.
ಈಗ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಸಾಮಾನ್ಯವಾಗಿ ನಾವು ಹೆಂಗೆ ಬರಿಬೋದು ಅಂತಂದರೆ, ಸಾಮಾನ್ಯ ರೂಪ ಹೇಗಿರುತ್ತಂದರೆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಸಾಮಾನ್ಯ ರೂಪ ಹೇಗಿರುತ್ತಂದರೆ, a1x plus b1y plus c1 is equal to 0, a2x plus b2y plus c2 is equal to 0. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಸಾಮಾನ್ಯವಾಗಿ ನಾವು ಹೆಂಗೆ ಬರಿಬಹುದು? ಹೆಂಗಂದ್ರೆ a1x plus b1y plus c1 is equal to 0, a2x plus b2y plus c2 is equal to 0. ಇದೇನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಏನು ಸಾಮಾನ್ಯ ರೂಪವಾಗಿದೆ ಅಂತ ಹೇಳ್ಬೋದು. ಈಗ ನಾವು ಏನು ಮಾಡೋಣ ಅಂದರೆ, ಸರಳ ರೇಖೆಗಳ ವ್ಯವಸ್ಥೆಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನು ಸರಳ ರೇಖೆಗಳ ವ್ಯವಸ್ಥೆಗಳು? ಸರಳ ರೇಖೆಗಳ ವ್ಯವಸ್ಥೆ ಮೊದಲನೇದಾಗಿ ನೋಡ್ರಿ, ಮೊದಲೇದು ಸಮಾಂತರ ರೇಖೆಗಳು. ಮೊದಲನೇದೇನು? ಸಮಾಂತರ ರೇಖೆಗಳು. ಎರಡು ರೇಖೆಗಳ ನಡುವಿನ ಅಂತರ, ಎರಡು ರೇಖೆಗಳ ನಡುವಿನ ಅಂತರ ಸಮವಾಗಿದ್ದರೆ ನಾವು ಏನಂತ ಹೇಳ್ತೀವಿ? ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ. ಈ ಸಮಾಂತರ ರೇಖೆಗಳು ಯಾವತ್ತೂ ಒಂದನ್ನೊಂದೇನು ಸೇರೋದಿಲ್ಲ, ಅದಕ್ಕಾಗಿ ನಾವೇ ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ. ಇದೇನು ಸಮಾಂತರ ರೇಖೆಗಳಿಗೆ ಯಾವುದೇನು ಪರಿಹಾರ ಇರುವುದಿಲ್ಲ. ಅಂದರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನಾನು. ಇವೆರಡೂ ರೇಖೆಗಳು ಇಬ್ಬರು ಫ್ರೆಂಡ್ಸ್ ಅಂತ ಅನ್ಕೊಳ್ಳಿ, ಅವ್ರು ಯಾವತ್ತೂ ಜಗಳಾನೇ ಆಡೋದಿಲ್ಲ. ಜಗಳಾನೇ ಆಡೋದಿಲ್ಲ ಅಂತಂದರೆ ಪರಿಹಾರ ಎದಕ್ಕೆ ಬೇಕು? ಏನಾದರೂ ಜಗಳ ಮಾಡಿದ್ರೆ ಆ ಸಮಸ್ಯೆನ ನಾವು ಸಾಲ್ವ್ ಮಾಡ್ಬೋದು. ಜಗಳಾನೇ ಇಲ್ಲ ಅಂತಂದರೆ ಏನು ಸಮಸ್ಯೆ ಪರಿಹಾರ ಇಲ್ಲ ಅಂತ ಹೇಳ್ಬೋದು. ಯಾವುದೇ ಪರಿಹಾರ ಇಲ್ಲ. ಯಾವುದೇ ಪರಿಹಾರ ಇಲ್ಲ ಅಂದರೆ ಯಾವ ವ್ಯವಸ್ಥೆ ಒಳಗಿರ್ತೈತಿ? ಅಸ್ಥಿರವಾಗಿರುತ್ತದೆ, ಅಸ್ಥಿರ ವ್ಯವಸ್ಥೆಯಲ್ಲಿ ಇರುತ್ತದೆ. ಏನು ಅಸ್ಥಿರ ವ್ಯವಸ್ಥೆಯಲ್ಲಿರ್ತದೆ. ಸಮಾಂತರ ರೇಖೆಗಳಿಗೆ ಫಾರ್ಮುಲಾ ಏನಂದರೆ a1 by a2 is equal to b1 by b2 is not equal to c1 by c2, c1 by c2 ಅಂತ ಹೇಳ್ಬೋದು. ಏನು ಸಮಾಂತರ ರೇಖೆಗಳು ಅಂದ್ರೇನು? ಯಾವುದೇ ಈ ಸಮಾಂತರ ರೇಖೆಗಳಲ್ಲಿ ಯಾವುದೇ ಪರಿಹಾರ ಇರೋದಿಲ್ಲ, ಅಸ್ಥಿರ ವ್ಯವಸ್ಥೆಯಲ್ಲಿ ಇರ್ತವೆ. ಆಮೇಲೆ ಇದರ ಫಾರ್ಮುಲಾ ಏನು? A1 by a2 is equal to b1 by b2 is not equal to c1 by c2 ಅಂತ ಹೇಳ್ಬೋದು. ಈಗ ನೋಡಿ, ಎರಡನೇದಾಗಿ ನೋಡಿ, ಎರಡನೇದೇನಿದೆ?
ಛೇದಿಸುವ ರೇಖೆಗಳು. ಈ ಛೇದಿಸುವ ರೇಖೆಗಳು, ಈ ಛೇದಿಸುವ ರೇಖೆಗಳಿಗೆ ಏನು ಎಕ್ಸಾಂಪಲ್ ಅಂದರೆ, ಈ ಛೇದಿಸುವ ರೇಖೆಗಳು ಯಾವತ್ತಾದ್ರೂ ಒಂದ್ ಸರ್ತಿ ಜಗಳ ಮಾಡ್ತವೆ. ಒಂದ್ ಸರ್ತಿ ಏನ್ ಮಾಡ್ತವೆ ಇವು? ಯಾವತ್ತಾದ್ರೂ ಇವೆರಡು ಗೆರೆಗಳನ್ನ ಎರಡು ಫ್ರೆಂಡ್ಸ್ ಅಂತ ಅನ್ಕೊಳ್ಳಿ. ಈ ಛೇದಿಸುವ ರೇಖೆಗಳು ಯಾವಾಗಾದ್ರೂ ಒಂದ್ ಇಬ್ರು ಫ್ರೆಂಡ್ಸ್ ಯಾವಾಗಾದ್ರೂ ಒಂದ್ ಸರ್ತಿ ಜಗಳ ಮಾಡ್ತಾರೆ. ಒಂದ್ ಸರ್ತಿ ಜಗಳ ಮಾಡ್ತಾರಂದ್ರೆ ನಾವೇನು ಒಂದು ಪರಿಹಾರ ಕಂಡು ಹಿಡಿಬಹುದು. ಅಂದ್ರೆ ಏನು? ಅನನ್ಯ ಪರಿಹಾರ, ಅನನ್ಯ ಪರಿಹಾರವಿದೆ, ಅನನ್ಯ ಪರಿಹಾರವಿದೆ. ಅನನ್ಯ ಅಂದ್ರೆ ಏನು? ಒಂದು. ಅನನ್ಯ ಅಂದ್ರೆ ಒಂದೇ ಪರಿಹಾರ ಅಂತ ಹೇಳ್ಬೋದು. ಎಕ್ಸಾಮಲ್ಲಿ ನೀವು ಅನನ್ಯ ಪರಿಹಾರ ಅಂತಾನೆ ಯೂಸ್ ಮಾಡಬೇಕು ವರ್ಡ್. ನಾನು ಅನನ್ಯ ಅಂದ್ರೆ ಏನು? ಒಂದೇ. ಯಾವಾಗ ಒಂದ್ ಸರ್ತಿ ಜಗಳ ಮಾಡ್ತಾವಂದ್ರೆ ಅವುಗಳಿಗೆ ಒಂದೇ ಪರಿಹಾರ. ಪರಿಹಾರ ಇದೆ ಅಂದ್ರೆ ಯಾವ ವ್ಯವಸ್ಥೆ ಒಳಗಿದೆ ಅದು? ಸ್ಥಿರ ವ್ಯವಸ್ಥೆ ಒಳಗಡೆ ಇದೆ. ಪರಿಹಾರ ಇದೆ ಅಂದ್ರೆ ಏನು? ಸ್ಥಿರ ವ್ಯವಸ್ಥೆ ಒಳಗಡೆ ಇದೆ. ಈ ಛೇದಿಸುವ ರೇಖೆಗಳಿಗೆ ಫಾರ್ಮುಲಾ ಏನು? A1 by A2 is not equal to B1 by B2. ಏನು? A1 by A2 is not equal to B1 by B2. ಛೇದಿಸುವ ರೇಖೆಗಳಿಗೇನು ಅನನ್ಯ ಪರಿಹಾರ ಇರ್ತವೆ. ಅನನ್ಯ ಅಂದ್ರೆ ಏನು? ಒಂದೇ ಪರಿಹಾರ ಇರುತ್ತೆ. ಯಾವ ವ್ಯವಸ್ಥೆ ಒಳಗಿರ್ತವೆ? ಸ್ಥಿರ ವ್ಯವಸ್ಥೆಯಲ್ಲಿರ್ತವೆ. ಫಾರ್ಮುಲಾ ಏನು? A1 by A2 is not equal to B1 by B2 ಅಂತ ಹೇಳ್ಬೋದು. ಮೂರನೇದು ಯಾವ್ದಪ್ಪ ಅಂತಂದ್ರೆ ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆಗಳು. ಈ ಐಕ್ಯಗೊಳ್ಳುವ ರೇಖೆಗಳಂದ್ರೆ ಒಂದು ರೇಖೆ ಮೇಲೆ ಇದೊಂದು ರೇಖೆ, ಇದು ಒಂದು ರೇಖೆ ಮೇಲೆ ಇನ್ನೊಂದು ರೇಖೆ ಇರೋದನ್ನ ನಾವು ಏನಂತ ಹೇಳ್ತೀವಿ? ಒಂದರ ಮೇಲೆ ಒಂದು ರೇಖೆ ಇರೋದನ್ನ ನಾವು ಏನಂತ ಹೇಳ್ತೀವಿ? ಐಕ್ಯ ಅಂತ ಹೇಳ್ತೀವಿ. ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳ್ತೀವಿ. ಈ ಐಕ್ಯಗೊಳ್ಳುವ ರೇಖೆಗಳಿಗೆ ಎಕ್ಸಾಂಪಲ್ ಇವು ಎರಡು ಗೆರೆ ಎರಡು ಫ್ರೆಂಡ್ಸ್ ಅಂತ ಅನ್ಕೊಳ್ಳಿ. ಯಾವಾಗೂ ಜಗಳ ಮಾಡ್ತಿರ್ತವೆ. ಯಾವಾಗೂ ಅಂದ್ರೆ ಬಹಳ ಸರ್ತಿ ಜಗಳ ಮಾಡ್ತಾರೆ. ಬಹಳ ಸರ್ತಿ ಜಗಳ ಮಾಡ್ತಿರ್ತವೆ ಅಂದ್ರೆ ಅವುಗಳ ಪರಿಹಾರ ಏನು? ಬಹಳಷ್ಟು ಇರ್ತಾವೆ. ಬಹಳಷ್ಟು ಅಂದ್ರೆ ಏನು? ಅಪರಿಮಿತ. ಇವು ಎಷ್ಟು ಸರ್ತಿ ಅಂದ್ರೆ ಏನದು? ಲೆಕ್ಕವಿಲ್ಲದಷ್ಟು ಜಗಳ ಮಾಡ್ತಿರ್ತಾವ ಅಂದ್ರೆ ಲೆಕ್ಕವಿಲ್ಲದಷ್ಟು ನಮಗೆ ಪರಿಹಾರ. ಲೆಕ್ಕವಿಲ್ಲದಷ್ಟು ಅಂತಂದ್ರೆ ಏನು? ಅಪರಿಮಿತ ಪರಿಹಾರಗಳಿವೆ. ಅಪರಿಮಿತ ಪರಿಹಾರ, ಅಪರಿಮಿತ ಪರಿಹಾರಗಳಿವೆ. ಏನು? ಐಕ್ಯಗೊಳ್ಳುವ ರೇಖೆಗಳಲ್ಲಿ ಅಪರಿಮಿತ ಪರಿಹಾರ. ಅಪರಿಮಿತ ಅಂದ್ರೆ ಏನು? ಅನಂತ, ಏನದು ಎನಿಸಲು ಅಸಾಧ್ಯವಾಗುವಷ್ಟು ಪರಿಹಾರಗಳಿರ್ತವೆ. ಪರಿಹಾರ ಇದೆ, ಎಷ್ಟಾದರೂ ಇರಲಿ ಪರಿಹಾರ ಇದೆ ಅಂದ್ರೆ ಏನು? ಸ್ಥಿರ ವ್ಯವಸ್ಥೆಯಲ್ಲಿ ಇದೆ.
ಏನು ಸ್ಥಿರ ವ್ಯವಸ್ಥೆಯಲ್ಲಿ ಇದಾವೆ ಅಂತ ಹೇಳ್ಬೋದು. ಇದರ ಫಾರ್ಮುಲಾ ಏನಂದರೆ a1 by a2 is equal to b1 by b2 is equal to c1 by c2 ಅಂತ ಹೇಳ್ಬೋದು. ಈಗ ನೋಡಿ, ನಾ ಇನ್ನೊಂದ್ಸತಿ ಹೇಳ್ತೀನಿ. ಸಮಾಂತರ ರೇಖೆಗಳು, ಸಮಾಂತರ ರೇಖೆಗಳಲ್ಲಿ ಯಾವುದೇ ಪರಿಹಾರ ಇರೋದಿಲ್ಲ. ಪರಿಹಾರ ಇಲ್ಲ ಅಂದರೆ ಏನಿರುತ್ತೆ? ಅಸ್ಥಿರ ವ್ಯವಸ್ಥೆ ಒಳಗಡೆ ಇರುತ್ತೆ. A1 by a2 is equal to b1 by b2 is not equal to c1 by c2. ಇದು ಸಮಾಂತರ ರೇಖೆಗಳ ಫಾರ್ಮುಲಾ. ಹಾಗೆ ಛೇದಿಸುವ ರೇಖೆಗಳಲ್ಲೇನು ಅನನ್ಯ ಪರಿಹಾರ ಇರ್ತಾವೆ. ಅನನ್ಯ ಅಂದರೆ ಒಂದ ಒಂದು ಪರಿಹಾರ ಇರುತ್ತೆ. ಆಮೇಲೆ ಇದರ ಪರಿಹಾರ ಇದೆ ಅಂದರೆ ಏನು? ಇದು ಛೇದಿಸುವ ರೇಖೆಗಳಲ್ಲಿ ಸ್ಥಿರ ವ್ಯವಸ್ಥೆ ಇರುತ್ತೆ. ಇದರ ಫಾರ್ಮುಲಾ ಏನು? A1 by a2 is not equal to b1 by b2 ಅಂತ ಹೇಳ್ಬೋದು. ಈಗ ಐಕ್ಯಗೊಳ್ಳುವ ರೇಖೆಗಳಲ್ಲಿ ಅಪರಿಮಿತ ಸಂಖ್ಯೆಯ ಪರಿಹಾರಗಳಿದಾವೆ ಅಂತ ಹೇಳ್ತೀವಿ. ಅಪರಿಮಿತ ಸಂಖ್ಯೆಯ ಪರಿಹಾರಗಳಂದ್ರೆ ಅನಂತ, ಅನಂತ ಅಂದ್ರೆ ಎಣಿಸಕ್ಕಾಗದೇ ಇರುವಷ್ಟು ಪರಿಹಾರಗಳಿರ್ತಾವೆ. ಒಟ್ಟಿನಲ್ಲಿ ಪರಿಹಾರ ಇದಾವಲ್ಲ, ಎಷ್ಟಾದರೂ ಇರಲಿ ಪರಿಹಾರ ಇದಾವ ಅಂದ್ರೆ ಏನಿದು ಸ್ಥಿರ ವ್ಯವಸ್ಥೆಯಲ್ಲಿ ಬರುತ್ತೆ. ಆಮೇಲೆ ಇದರ ಫಾರ್ಮುಲಾ ಏನು? ಐಕ್ಯಗೊಳ್ಳುವ ರೇಖೆಗಳಲ್ಲಿ ಫಾರ್ಮುಲಾ ಏನು ಬರುತ್ತೆ? A1 by a2 is not sorry a1 by a2 is equal to b1 by b2 is equal to c1 by c2 ಅಂತ ನಾವು ಹೇಳ್ಬೋದು. ಈಗ ನೋಡಿ, ನಾವು ಮುಂದೆ ಈ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಈ ಪಾಠದಲ್ಲಿ ಅಧ್ಯಯನ ಮಾಡಬೇಕಾದ್ರೆ ನಮಗೆ ಈ ಸಮಾಂತರ ರೇಖೆಗಳ ಮೇಲೆ ನಮಗೆ ಲೆಕ್ಕಗಳು ಬರೋದಿಲ್ಲ. ಹಾಗೆ ಐಕ್ಯಗೊಳ್ಳುವ ರೇಖೆಗಳ ಮೇಲೂ ನಮಗೆ ಲೆಕ್ಕಗಳು ಬರೋದಿಲ್ಲ. ಯಾಕಂತಂದ್ರೆ ಈ ಸಮಾಂತರ ರೇಖೆಗಳಲ್ಲಿ ಪರಿಹಾರನೇ ಇಲ್ಲ, ಪರಿಹಾರನೇ ಬರೋದಿಲ್ಲ ಅಂತಂದ್ರೆ ಲೆಕ್ಕಗಳೇನು ಮಾಡಕ್ ಬರೋದಿಲ್ಲ. ಈ ಐಕ್ಯಗೊಳ್ಳುವ ರೇಖೆಗಳಲ್ಲಿ ಅನಂತ ಪರಿಹಾರ ಇದಾವೆ, ಅಪರಿಮಿತ ಎಷ್ಟಂತ ನೀವು ಪರಿಹಾರಗಳನ್ನ ಕಂಡುಹಿಡಿತೀರಿ. ಮುಂದೆ ನಾವು ಛೇದಿಸುವ ರೇಖೆಗಳ ಮೇಲೆ ಏನ್ ಮಾಡ್ತೀವಿ? ಅಭ್ಯಾಸ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಅನನ್ಯ ಪರಿಹಾರ ಇದೆ, ಅಂದ್ರೆ ಒಂದೇ ಒಂದು ಪರಿಹಾರವನ್ನ ನಾವು ಕಂಡುಹಿಡ್ಕೋಬಹುದು. ಅದಕ್ಕಾಗಿ ನಾವು ಛೇದಿಸುವ ರೇಖೆಗಳ ಬಗ್ಗೆ ಮುಂದೆ ಅಭ್ಯಾಸ ಮಾಡ್ತೀವಿ. ಈ ಛೇದಿಸುವ ರೇಖೆಗಳ ಬಗ್ಗೆ ಅಭ್ಯಾಸ ಮಾಡೋದಕ್ಕೆ ನಮಗೆ ನಾಲ್ಕು ವಿಧಾನಗಳಿದಾವೆ. ಅವುಗಳು ಯಾವ್ಯಾವು ಅಂತಂದ್ರೆ ನಾಲ್ಕು ವಿಧಾನಗಳಿದಾವೆ. ಈ ಛೇದಿಸುವ ರೇಖೆಗಳ ಬಗ್ಗೆ ಅಭ್ಯಾಸ ಮಾಡೋದಕ್ಕೆ ನಮಗೆ ಎಷ್ಟು ವಿಧಾನಗಳಿದಾವೆ ಅಂದ್ರೆ ನಾಲ್ಕು ವಿಧಾನ ಇದಾವೆ. ಒಂದನೇದು ಆದೇಶನ ವಿಧಾನ, ವರ್ಜಿಸುವ ವಿಧಾನ, ಎರಡನೇದು ವರ್ಜಿಸುವ ವಿಧಾನ, ಮೂರನೇದು ಓರೆ ಗುಣಾಕಾರ ವಿಧಾನ, ಕಾರ ವಿಧಾನ, ನಾಲ್ಕನೇದು ರೇಖಾಗಣಿತೀಯ ವಿಧಾನ, ರೇಖಾಗಣಿತೀಯ ವಿಧಾನ. ಇಲ್ಲಿ ನಿಮ್ಗೆ ಏನು ಹೇಳಬೇಕು ಅಂತಂದರೆ ಈ ಆದೇಶನ ವಿಧಾನ, ವರ್ಜಿಸುವ ವಿಧಾನ, ಈ ಓರೆ ಗುಣಾಕಾರ ವಿಧಾನವನ್ನು ನಾವು ಬೀಜಗಣಿತೀಯ ವಿಧಾನಗಳು ಅಂತ ಹೇಳ್ತೀವಿ. ಬೀಜಗಣಿತೀಯ ವಿಧಾನಗಳು ಅಂತ ಹೇಳ್ತೀವಿ. ಈ ರೇಖಾಗಣಿತೀಯ ವಿಧಾನ ಅಂದರೆ ಗ್ರಾಫ್ ಮುಖಾಂತರ ನಾವು ಏನು ವ್ಯಾಲ್ಯೂಸ್ನ ನಾವು ಕಂಡುಹಿಡಿಯೋದಕ್ಕೆ ರೇಖಾಗಣಿತೀಯ ಅಂತ ಹೇಳ್ತೀವಿ. ಇದು ಎಕ್ಸಾಮ್ಗೆ ರೇಖಾಗಣಿತೀಯವಾಗಿ ಕಂಡುಹಿಡಿತೀವಲ್ಲ, ಇದನ್ನು ನಮಗೆ 4 ಮಾರ್ಕ್ಸ್ಗೆ ಫಿಕ್ಸ್ ಗ್ರಾಫ್ ಇರುತ್ತೆ. ಇದು 4 ಮಾರ್ಕ್ಸಿಗೆ ಫಿಕ್ಸ್ ನಮಗೆ ಗ್ರಾಫ್ ಇರುತ್ತೆ. ಈಗ ನೋಡಿ, ಟೆಕ್ಸ್ಟ್ ಬುಕ್ಕಲ್ಲಿ ನಮಗೆ ಈ ಸರ್ತ ಅಂದರೆ ಈ ಸರಿ ನಮಗೆ 10ನೇಗೆ ಏನು ಮಾಡಿದ್ದಾರೆ ಅಂತಂದರೆ 10th ಸ್ಟ್ಯಾಂಡರ್ಡ್ಗೆ ಆದೇಶಿನ ವಿಧಾನವನ್ನು ಕೊಟ್ಟಿದ್ದಾರೆ, ವರ್ಜಿಸುವ ವಿಧಾನ ಕೊಟ್ಟಿದ್ದಾರೆ. ಈ ಓರೆ ಗುಣಾಕಾರ ವಿಧಾನದ ಮೇಲಿನ ಪ್ರಾಬ್ಲಮ್ಸ್ನ ಕೊಟ್ಟಿಲ್ಲ. ಎರಡೇ ಎರಡು ಈ ಸರ್ತಿ ಎಷ್ಟು ವಿಧಾನಗಳಿದಾವೆ? ಎರಡೇ ವಿಧಾನ ಇದ್ದಾವೆ. ಅವು ಯಾವ್ಯಾವ ಅಂದರೆ ಆದೇಶನ ವಿಧಾನ, ವರ್ಜಿಸುವ ವಿಧಾನ ಮತ್ತು ಈ ರೇಖಾಗಣಿತೀಯವಾಗಿ ಬಿಡಿಸೋದನ್ನ ಗ್ರಾಫ್ ಮುಖಾಂತರ ಬಿಡಿಸೋದು ಕೊಟ್ಟಿದ್ದಾರೆ. ಆದರೆ ಓರೆ ಗುಣಾಕಾರ ವಿಧಾನ ಈ ಸರ್ತಿ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ನಾವು ಒಂದು ಎಕ್ಸಾಂಪಲನ್ನು ನೋಡೋಣ. ಈಗ ನೋಡಿ, ಒಂದು ಎಕ್ಸಾಂಪಲ್ ತಗೋತೀನಿ ನಾನು. ಏನದು? 2x plus 3y is equal to 7, 4x plus 6y is equal to 11 ಅಂತ ತಗೋತೀನಿ. ಫಸ್ಟು ಈ ಸಮೀಕರಣ ಜೋಡಿಗಳನ್ನು ನೀವು ಅಬ್ಸರ್ವ್ ಮಾಡಿರಿ. ಏನಿದೆ ನೋಡಿ, ಈ ಸಮೀಕರಣ ಜೋಡಿಗಳು ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸಾಮಾನ್ಯ ರೂಪದಲ್ಲಿ ಇವೆನಾ? ನಾನು ಸಾಮಾನ್ಯ ರೂಪ ಏನು ಬರ್ಸಿದ್ದೆ? A1x plus b1y plus c1 is equal to 0, a2x plus b2y plus c2 is equal to 0 ಅಂತ ಬರ್ಸಿದ್ದೆ. ಇಲ್ಲೇ ನಮಗೆ ಈಕ್ವಲ್ ಟು 0 ಇಲ್ಲ, ಈಕ್ವಲ್ ಟು 7 ಇದೆ, ಈಕ್ವಲ್ ಟು 11 ಇದೆ. ಅದಕ್ಕಾಗಿ ನಾವು ಏನು ಮಾಡೋಣ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಸಾಮಾನ್ಯ ರೂಪಕ್ಕೆ ನಾವೇನು ಮಾಡೋಣ, ತಗೊಂಡು ಬರೋಣ. ಈಗ ಹೆಂಗೆ ತೊಗೊಂಬರೋದು? 2x plus 3y plus 7 ಇದು ಈ ಕಡೆ ಬಂದರೆ -7 ಆಗುತ್ತೆ, is equal to 0. ಇದು ಸಾಮಾನ್ಯ ರೂಪಕ್ಕೆ ಬಂತು. ಈಗ ಎರಡನೇ ಸಮೀಕರಣವನ್ನು ನಾವು ಅದೇ ಥರ ಮಾಡೋಣ. 4x plus 6y plus 11 ಇದ್ದಿದ್ದು ಈ ಕಡೆ ಬಂದರೆ -11 is equal to 0. ಇದೇನಾಯ್ತು ಈಗ ಸಾಮಾನ್ಯ ರೂಪಕ್ಕೆ ಈ ಜೋಡಿಗಳು ಬಂದವು. ಈಗ a1 ಅಂದರೆ ಏನು? 2. b1 ಅಂದರೆ ಏನು? 3. b1 is equal to 3. c1 ಅಂದರೆ ಏನು? -7. ಯಾವತ್ತು ಚಿಹ್ನೆ ನೆಗೆಟಿವ್ ಆಗಿದ್ರೆ ನಾವೇನು ಮಾಡಬೇಕು? ಚಿಹ್ನೆ ಸಮೇತ ಅದನ್ನು ಹೇಳಬೇಕು. c1 ಎಷ್ಟಿದೆ? -7. ಇಲ್ಲಿ ನೋಡಿ, a1x plus b1y plus c1 is equal to 0, a2x plus b2y plus c2 is equal to 0. ಹಾಗೆ ನೋಡಿ, a2 ಅಂದರೆ ಏನು ಬರುತ್ತೆ? 4 ಬರುತ್ತೆ. b2 ಅಂದರೆ ಏನು ಬರುತ್ತೆ? 6 ಬರುತ್ತೆ. c2 ಅಂದರೆ ಏನು? ಚಿಹ್ನೆ ಸಮೇತ ಹೇಳಬೇಕು, -11 ಅಂತ ಬರುತ್ತೆ. ಈಗ ನೀವು ಕಾಮನ್ ಆಗಿ ಫಾರ್ಮುಲಾ ಹಾಕ್ರಿ. A1 by a2 is equal to b1 by b2 equal to c1 by c2 ಅಂತ ಹಾಕಿ. a1 ಅಂದರೆ 2 ಇದೆ, a2 ಅಂದರೆ 4 ಇದೆ, ಡಿವೈಡೆಡ್ ಬೈ 4. b1 ಅಂದರೆ 3 ಇದೆ, ಡಿವೈಡೆಡ್ ಬೈ b2 ಅಂದರೆ 6 ಇದೆ, C1 ಅಂದರೆ ಎಷ್ಟಿದೆ? -7 ಇದೆ. C2 ಅಂದರೆ ಎಷ್ಟಿದೆ? -11 ಇದೆ. ಹಾಕಿದ್ದೀನಿ. 2 ಒಂದ್ಲೆ 2 ಎರಡ್ಲೆ 3 ಒಂದ್ಲೆ 3 ಎರಡ್ಲೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತವೆ. ಏನು ಬರುತ್ತೆ ನಮಗೆ? 1 by 2 is equal to 1 by 2 is equal to is not equal to 7 divided by 11. ಇದು ಯಾವ ಫಾರ್ಮುಲಾಗೆ ಬಂತು ನಮಗೆ? A1 by A2 is equal to B1 by B2 ಇದು not equal to C1 by C2. ಈಗ ನೋಡಿ, ನಾನು ಫಾರ್ಮುಲಾ ಬರ್ಸಿದ್ದೆ, ಸಮಾಂತರ ರೇಖೆಗಳು, ಛೇದಿಸುವ ರೇಖೆಗಳು ಮತ್ತು ಐಕ್ಯಗೊಳ್ಳುವ ರೇಖೆಗಳು ಅಂತ ನಾನು ನಿಮಗೆ ಬರ್ಸಿದ್ದೆ. ಈಗ ಇದು ಯಾವ ಬರುತ್ತೆ? ದತ್ತ ಸಮೀಕರಣಗಳು ಸಮಾಂತರ ರೇಖೆಗಳನ್ನು ಉಂಟು ಮಾಡ್ತಾವಂತ ಬರಿಬೇಕು. ಯಾಕಂದರೆ ಇದು ಸಮಾಂತರ ರೇಖೆಗಳ ಫಾರ್ಮುಲಾ. ದತ್ತ ಸಮೀಕರಣಗಳು ಸಮಾಂತರ ರೇಖೆಗಳನ್ನು ಉಂಟು ಮಾಡುತ್ತವೆ, ಸಮಾಂತರ ರೇಖೆಗಳನ್ನು ಉಂಟು ಮಾಡುತ್ತವೆ ಅಂತ ಹೇಳ್ಬೋದು. ನಾನು ಸಮಾಂತರ ರೇಖೆನ ಮಾಡುತ್ತವೆ. ಸಮಾಂತರ ರೇಖೆ ಅಂತಾನೆ ಯಾಕೆ ಹೇಳಿದೆ? ಇಲ್ಲಿ ನೋಡಿ, A1 by A2 is equal to B1 by B2 is not equal to C1 by C2. ನಾನು ಆಗಲೇ ಬೋರ್ಡ್ ಮೇಲೆ ಬರೆದಿದ್ದೆ. ಸಮಾಂತರ ರೇಖೆಗಳ ಫಾರ್ಮುಲಾ ಏನಿರುತ್ತೆ? A1 by A2 is not equal to B1 by B2 is not equal to C1 by C2. ಇಲ್ಲೇ ನೋಡಿ, A1 by A2 ಇದು ಈಕ್ವಲ್ ಇದೆ ಎದಕ್ಕೆ? B1 by B2ಗೆ. ಇದು ಯಾವುದಕ್ಕೆ ಈಕ್ವಲ್ ಇಲ್ಲ? C1 by C2ಗೆ ಇದು ಈಕ್ವಲ್ ಇಲ್ಲ ಅಂತ ಹೇಳ್ಬೋದು.